ದುರ್ಗೆಯ ಮೂರನೆಯ ರೂಪ ಚಂದ್ರಘಂಟ. ಯುದ್ಧ ಭಂಗಿಯಲ್ಲಿ ಸಿಂಹದ ಮೇಲೆ ಕುಳಿತಿರುವ ಚಂದ್ರಘಂಟಾಳು ಕೈಯಲ್ಲಿ ಖಡ್ಗ, ತ್ರಿಶೂಲ, ಬಿಲ್ಲು ಮತ್ತು ಗದೆ ಹಿಡಿದಿದ್ದಾಳೆ. ಅವಳ ಹಣೆಯ ಮೇಲೆ ಗಡಿಯಾರದ ಆಕಾರದಲ್ಲಿ ಅರ್ಧ ಚಂದ್ರನಿದ್ದಾನೆ. ಆದ್ದರಿಂದ ಅವಳನ್ನು ಚಂದ್ರಘಂಟ ಎಂದು ಕರೆಯಲಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅವಳು ಮಂಗಳ ಗ್ರಹದೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಆದರೆ ಧರ್ಮ ಗ್ರಂಥಗಳ ಪ್ರಕಾರ ತಾಯಿ ಚಂದ್ರಘಂಟ ರಾಕ್ಷಸರನ್ನು ನಾಶ ಮಾಡಲು ಅವತರಿಸಿದಳು. ಈಕೆಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ಮೂರು ದೇವರುಗಳ ಶಕ್ತಿಗಳಿವೆ. ತಾಯಿ ಚಂದ್ರಘಂಟಾ ದೇವಿಯ ಪೂಜೆಯಲ್ಲಿ ಹೆಚ್ಚು ಕೆಂಪು ಮತ್ತು ಕಿತ್ತಳೆ ಬಣ್ಣಗಳನ್ನು ಬಳಸಬೇಕು. ನವರಾತ್ರಿಯ ಮೂರನೆಯ ದಿನದಂದು ರಣ ಅಕ್ಷರವನ್ನು ಪಠಿಸುವುದು ಮಣಿಪುರ ಚಕ್ರವನ್ನು ಬಲಪಡಿಸುತ್ತದೆ. ಇದರಿಂದ ಮಂಗಳನ ಅಶುಭ ಪರಿಣಾಮಗಳು ಕಡಿಮೆಯಾಗುತ್ತವೆ. ಈ ದೇವಿಗೆ ಕೆಂಪು ಚಂದನ, ಕೆಂಪು ಹೂವುಗಳು ಮತ್ತು ಕೆಂಪು ಹಣ್ಣು ಅರ್ಪಿಸಬೇಕು. ದುರ್ಗಾದೇವಿಯ ಪ್ರತಿಯೊಂದು ರೂಪಕ್ಕೂ ವಿಶೇಷ ಅರ್ಪಣೆಗಳನ್ನು ಮಾಡಲಾಗುತ್ತದೆ. ತಾಯಿ ಚಂದ್ರಘಂಟಾಗೆ ಹಾಲಿನಿಂದ ಮಾಡಿದ ಸಿಹಿಯನ್ನು ಅರ್ಪಿಸಿ ನಂತರ ದೇವಿಯ ಆರತಿಯನ್ನು ಮಾಡಿ ಚಂದ್ರಘಂಟಾ ಮಾತೆಯನ್ನು ಹೀಗೆ ಪೂಜಿಸಬೇಕು. ಚಂದ್ರಘಂಟಾ ತಾಯಿಯನ್ನು ಹೀಗೆ ಪೂಜಿಸುವುದರಿಂದ ಧೈರ್ಯದ ಜೊತೆಗೆ ಸೌಮ್ಯತೆ ಮತ್ತು ವಿನಯವು ಹೆಚ್ಚುತ್ತದೆ. ಏಂ ಶ್ರೀಂ ಶಕ್ತಾಯ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಚಂದ್ರಘಂಟಾ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಪಿಂಡ ಜಪ್ರವರಾರೋಢಾಂಡ ಕೋಪಾಸ್ತ್ರಕೇರುತ್ತ ಪ್ರಸಾದ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ.